ನಮ್ಮ ದೇಹಕ್ಕಾದ ಗಾಯಗಳು ನಾವು ಸುಮ್ಮಿದ್ರೂ ವಾಸಿಯಾಗ್ಬಿಡುತ್ತೆ ಕೆಲವು ಸಲ ಡಾಕ್ಟರ್ ಬೇಕಾಗಿಲ್ಲ ಆದರೆ ದೇಶಕ್ಕಾದ ಗಾಯಗಳು ನಾವು ಸುಮ್ಮನಿದ್ದಷ್ಟು ಹೆಚ್ಚಾಗುತ್ತವೆ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ನಂತ ಕಿಡ್ನ್ಯಾಪಿಂಗ್ ಟೀಮ್ ಈ ದೇಶದಲ್ಲಿ ಇಲ್ಲ ಸಬ್ಕೆ ವಿಕಾಸ್ ಸಬ್ ವಿಕಾಸ್ ರಾಜರಾತ್ ಬಾರ ಬಜೆಸೆ ಕರ್ಕಶವಾದ ಲೌಡ್ ಸ್ಕಿಪ್ ಇವತ್ತು ಮಂದಿರ ಆಯ್ತು ಇವತ್ತು ಭೂಗತ ಆದ ನಾಳೆ ಜೈ ಶ್ರೀ ಕೃಷ್ಣ ಅಂತ ಶುರು ಮಾಡ್ತಾನೆ ಇವ್ರಿಗೆ ಬೇರೆ ಕೆಲಸ ಅಲ್ಲ ಈ ಸಲ ಗೆದ್ರೆ ನಾಚಿಕೆ ಮಾನ ಮರ್ಯಾದೆ ಯಾವ್ದು ಇರಡು ಇನ್ನೂ ಟೂ ಮಚ್ ಹಾಕ್ಬಿಡ್ತಾನೆ ಮನುಷ್ಯ ನಿಲ್ಲಿಸಬೇಕಾಗಿರೋದು ನಮ್ದು ಯುವಕರಿಗೆ ಧರ್ಮ ಅನ್ನೋ ಅಭಿಮಿಟ್ಟು ಅವರನ್ನ ಮಂಗ ಮಾಡ್ತಿರೋದನ್ನ ಬಿಟ್ರೆ ಏನಾಗ್ತಾ ಇದೆ ನಮಗೆ ಫೇಕ್ ಡಿಗ್ರಿ ಇಟ್ಕೊಂಡು ಓಡಾಡ್ತಿರೋ ಅಂತಾನೆ ಅವನಿಗೆ ಹೆಂಗ ಅರ್ಥ ಆಗ್ಬೇಕು ವಿದ್ಯೆಯ ಮಹತ್ವ ಏಳು ದಶಕಗಳಾಗಿದೆ ಸ್ವತಂತ್ರ ಬಂದು ಈಗ ನಡಿಬೇಕಾದ ಕರ್ಮ ನಮ್ಗೆ ಯಾಕೆ ಬಂತ ಹೇಳಿ ಏಳು ದಶಕಗಳ ನಮ್ಗೆ ಸ್ವಾತಂತ್ರ್ಯ ಅಂತ ಕೊಡಕ್ಕೆ ಉಪವಾಸ ಇದ್ರು ನಾಯಕರಿದ್ರು ಉಪವಾಸ ಮಾಡೋ ನಾಯಕರಿದ್ರು ಈಗ ದೇವಸ್ಥಾನದ ಉದ್ಘಾಟನೆಗೆ ಉಪವಾಸ ಮಾಡೋ ನಾಯಕರಿದ್ದಾರೆ ಹಾಗಾಗಿ ನಾವು ಮತ್ತೆ ಸ್ವಾತಂತ್ರ್ಯವನ್ನ ಪ್ರಜಾಪ್ರಭುತ್ವವನ್ನ ನಮ್ಮ ಕನಸನ್ನ ಅದನ್ನ ಸಾರ್ಥಕಗೊಳಿಸುವ ದಾರಿಯನ್ನ ಇಲ್ಲಿದ್ದೇವೆ ನಾನು ಮೊನ್ನೆ ಇವರ ಧರ್ಮಾಂಧತೆ ಹೇಗಿದೆ ಅನ್ನೋದಕ್ಕೆ ನಮಗೆ ಧರ್ಮದ ಬಗ್ಗೆ ಏನು ಸಮಸ್ಯೆ ಅಲ್ರಿ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಧರ್ಮ ಆಚರಿಸ್ಕೋಬಹುದು ನಾನು ಮೈಸೂರಿನಲ್ಲಿದ್ದೆ ಹೈದರಾಬಾದ್ ಹೊರಟೆ ನೋಡಿ ಮೂರ್ಖರು ಹೇಗಿದ್ದಾರೆ ಅಂತ ಲಾಸ್ಟ್ ರೋಗ ಒಂದು ರೋಗ ಮುಂಚೆ ನಾನು ಕೂತಿದ್ದೀನಿ ಹಿಂದೆ ಒಬ್ಬ ಕೂತ ಅವನ ಹಿಂದೆ ಇನ್ನೊಬ್ಬರು ವಯಸ್ಸಾದವರು ಪಕ್ಕದಲ್ಲಿ ವೀಲ್ ಚೇರ್ ನಲ್ಲಿ ಬಂದಿದ್ರು ಅಮ್ಮ ಮುಂದೆ ಕೂತ್ಕೊಳ್ತೀರಾ ಅಂತ ಕೇಳ್ತಾ ಇದ್ದೆ ಮುಗೀತು ಫ್ಲೈಟ್ ಹೊರಡಬೇಕು ದಿಢೀರಿಂದ ಅವನ ಫೋನ್ ಇಂದ ಒಂದು ಸೌಂಡ್ ಬರ್ತಾ ಇದೆ ಜೈ ಶ್ರೀರಾಮ್ ಅಂತ ಸರಿ ಇರ್ಲಿ ಅವನ ಭಾವ ಅವನ ಭಕ್ತಿ ಇರ್ಲಿ ಏನೋ ಒಂದು ಫೋನ್ ನಲ್ಲಿ ಇಟ್ಕೊಂಡಿರ್ಬೇಕು ರಿಂಗ್ ಟೋನ್ ಇನ್ನೊಂದು ಮೂರ್ ನಾಲ್ಕು ಸಲ ಜೈ ಶ್ರೀರಾಮ್ ಇರಲಿ ಪರವಾಗಿಲ್ಲ ಅವನು ಭಕ್ತ ನಮಗೇನು ಇರಿಟೇಟ್ ಆಗಲ್ವಲ್ಲ ಅದರಲ್ಲಿ ಫ್ಲೈಟ್ ಟೇಕ್ ಆಫ್ ಆಯಿತು ಆಫ್ ಆದಮೇಲೆ ಸಿಗ್ನಲ್ ಇರಬೇಕಾಗಿಲ್ವಲ್ಲ ಮತ್ತೆರಡು ಸಲ ಜೈ ಶ್ರೀರಾಮ್ ಅಂತ ಅವನು ಫೋನ್ ಓಹೋ ಸಾಹೇಬರು ನಮ್ಮನ್ನ ಡಿಸ್ಟರ್ಬ್ ಮಾಡಕ್ಕೆ ಮಾಡ್ತಿದ್ದಾರೆ ನಾನು ಸಹನೆಯಿಂದ ಇದ್ದೆ ಹೈದರಾಬಾದ್ ಏರ್ಪೋರ್ಟ್ ನಲ್ಲಿ ಹೇಳಿದೆ ಹೇಳಿದ್ರು ಸ್ವಲ್ಪ ದೂರ ನಡಿಬೇಕು ಅಲ್ಲೊಂದು ಎಸ್ಕ್ಯಲೇಟರ್ ಅಂತ ಒಂದಿರುತ್ತೆ ಮೆಟ್ಲು ಇಳಿತಿದ್ರೆ ಹಿಂದ್ಗಡೆ ನಿಂತಿದ್ದ ಸಲ ಹಾಕಿದ ಸುಮ್ಮನಿದ್ದೆ ಅವನಿಗೆ ತಡ್ಕೊಳಕ್ಕಾಗಲಿಲ್ಲ ನಾನು ರಿಯಾಕ್ಟ್ ಮಾಡಲಿಲ್ವಲ್ಲ ನಾನು ರಿಯಾಕ್ಟ್ ಮಾಡೋದು ತಾನೇ ಪ್ರಾಬ್ಲಮ್ ರಿಯಾಕ್ಟೇ ಮಾಡಿಲ್ಲ ಅವನಿಗೆ ತಡ್ಕೊಳಕ್ಕಾಗದೆ ಯಾಕೆ ಸರ್ ಡಿಸ್ಟರ್ಬ್ ಆಗಲಿಲ್ವಾ ಅಲ್ಲ ನಾನು ತಿರುಗಿ ಅವನು ಒಂದೇ ಒಂದು ಮಾತು ಹೇಳಿದೆ ನೋಡಪ್ಪ ನಿನ್ನ ಧರ್ಮ ನಿನ್ನ ಶ್ರದ್ಧೆ ನೀನು ಜೈ ಶ್ರೀರಾಮ್ ಅಂತಾದರೂ ಹಾಕೋ ನಾನೊಬ್ಬ ಮಂಗ ಅಂತಾದರೂ ಹಾಕೋ ನನಗೇನು ಸಮಸ್ಯೆ ಇಲ್ಲ ಆದರೆ ನನ್ನನ್ನು ಕಿರಿಕಿರಿ ಮಾಡಲಿಕ್ಕೆ ಹಾಕ್ದೆ ಅಂತಿದೆಯಲ್ಲ ಇದರಲ್ಲಿ ನಿನ್ನ ಶ್ರದ್ಧೆ ಇಲ್ಲ ನಿಮ್ಮ ಸಮಸ್ಯೆ ಅಷ್ಟೇ ನನಗೆ ಬೇರೇನಿಲ್ಲ ಅಂತ ಅಂಧಭಕ್ತರು ಹಿಂದೂಗಳಲ್ಲ ಮುಸ್ಲಿಮರಾದರೂ ಕ್ರೈಸ್ತರಾದರೂ ಯಾವುದೇ ಧರ್ಮಕ್ಕೆ ಸೇರಿದ ಧರ್ಮದವನ್ನ ನಂಬುವವರ ಬಗ್ಗೆ ನನಗೆ ಸಮಸ್ಯೆ ಇಲ್ಲ ಎಲ್ಲ ಧರ್ಮಗಳಲ್ಲೂ ಅಂಧಭಕ್ತರ ಬಗ್ಗೆ ನನಗೆ ಸಮಸ್ಯೆ ಇರೋದು ಯಾಕಂದ್ರೆ ನಾನು ನಿರಂತರವಾದ ವಿರೋಧ ಪಕ್ಷ ನಾನು ಒಬ್ಬ ಕಲಾವಿದ ನಾನು ನೀವು ಯಾವ ಪಾರ್ಟಿನಿ ಅಂತಾರೆ ನಾನು ಯಾವ ಪಾರ್ಟಿ ಇಲ್ಲ ಸರ್ ಜನರ ಪಕ್ಷ ನಾನು ಅಂತೇಳಿ ಕಲಾವಿದನಾಗಿ ಮಾತನಾಡುವುದು ಮಾತನಾಡಬೇಕಾಗಿರುವುದು ನನ್ನ ಜವಾಬ್ದಾರಿ ಯಾಕೆಂದ್ರೆ ನಾನು ಈ ಎತ್ತರಕ್ಕೆ ಅಥವಾ ಈ ಥರದ ವೇದಿಕೆ ನನಗೆ ಸಿಕ್ಕಿರುವುದು ನನ್ನ ಪ್ರತಿಭೆಯಿಂದಲ್ಲ ಎಲ್ಲಾ ಎಲ್ಲ ಧರ್ಮದ ಎಲ್ಲಾ ಭಾಷೆಯ ಸಹೃದರಯ ಪ್ರೀತಿಯಿಂದ ನನಗೆ ಸಿಕ್ಕಿದೆ ಅಲ್ವೇ ನನಗೆ ಆ ಅಹಂಕಾರ ಇಲ್ಲ ನನ್ನಂತ ಬಹಳ ದೊಡ್ಡ ದೊಡ್ಡ ನಟರುಗಳಿದ್ದಾರೆ ಯಾರಿಗೂ ಸಿಗದೆ ನನಗೆ ಯಾಕೆ ಸಿಕ್ತು ನನ್ನನ್ನು ಪ್ರೀತಿಸುವ ನನ್ನನ್ನು ಇಷ್ಟಪಡುವ ಎಲ್ಲರೂ ಎಲ್ಲಕ್ಕೂ ಸೇರಿದವರವರು ಅವರು ಸೊ ನಾನು ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಮತ್ತು ಒಂದು ಸಮಸ್ಯೆ ಆದಾಗ ಬಂದ್ ನಿಲ್ಲಬೇಕು ಅಲ್ಲ ನೀವು ಯಾವ್ದಾದ್ರು ಒಂದು ಪಕ್ಷ ಸೇರಿದ್ರೆ ಬಿಜೆಪಿನೋ ಕಾಂಗ್ರೆಸ್ ಎಲ್ಲೋ ಇರ್ತಿದ್ರಿ ಯಾಕೆ ಇರ್ಬೇಕ್ರಿ ಯಾಕಿರಬೇಕು ನಾನೇನ್ ಬಡವ ಅಲ್ಲ ಜನರ ಶ್ರೀಮಂತಿಕೆ ನನ್ನ ಹತ್ರ ಇದೆ ಕಳ್ಕೊಳ್ಳೋ ಅಷ್ಟು ಶ್ರೀಮಂತ ನಿಮ್ಮ ಹಾಗೆ ಸೇರಿಸಿಡೋ ಅಷ್ಟು ಅಲ್ಲ ನಾನು ಕಲಾವಿದ ಮಾತಾಡಬೇಕು ಯಾಕಂದ್ರೆ ಅವನು ಒಂದು ಸಮಾಜದ ಪ್ರತಿನಿಧಿ ಒಂದು ಸಮಾಜದ ಮನಸ್ಸಾಕ್ಷಿ ಅವನು ಒಬ್ಬ ಕಲಾವಿದ ಮೌನ ಆದರೆ ಒಂದು ಸಮಾಜ ಮೌನ ಆಗತ್ತೆ ಅದನ್ನ ಮಾಡಕ್ ಬಿಡಬಾರ್ದು ಒಂದು ಅವನಿಗೆ ಒಂದು ವೇದಿಕೆಯನ್ನು ಕೊಟ್ಟಿರುವುದು ದನಿ ಇಲ್ಲದವರಿಗೆ ದನಿಯಾಗುವುದಕ್ಕೋಸ್ಕರ ನಾನು ಆ ಕೆಲಸನ ಮಾಡ್ತಾ ಇದ್ದೇನೆ ನೋಡಿ ಒಂದು ಬಹಳ ಒಂದು ಮಾತಿದೆ ನಮ್ಮ ದೇಹಕ್ಕಾದ ಗಾಯಗಳಿದೆಯಲ್ಲ ನಾನು ಆಗಾಗ್ ಹೇಳ್ತಿರ್ತೀನಿ ಮಾತನ್ನು ನಮ್ಮ ದೇಹಕ್ಕಾದ ಗಾಯಗಳು ನಾವು ಸುಮ್ಮನಿದ್ರೂ ವಾಸಿಯಾಗ್ಬಿಡುತ್ತೆ ಕೆಲವು ಸಲ ಡಾಕ್ಟರ್ ಬೇಕಾಗಿಲ್ಲ ಆದರೆ ದೇಶಕ್ಕಾದ ಗಾಯಗಳು ನಾವು ಸುಮ್ಮನಿದ್ದಷ್ಟು ಹೆಚ್ಚಾಗುತ್ತವೆ ನಾವು ಸುಮ್ಮನಿದ್ದಷ್ಟು ಸಮಾಜದ ಗಾಯಗಳು ಹೆಚ್ಚಾಗುತ್ತವೆ ಅದರಲ್ಲೂ ದನಿ ಇಲ್ಲದವರಿಗಾಗುವ ಗಾಯಗಳು ಅಲ್ಪಸಂಖ್ಯಾತರಿಗಾಗುವ ಗಾಯಗಳು ಪಕ್ಕದಲ್ಲಿ ತಳ್ಳಿರ್ತಾರಲ್ಲ ಅಂಥವ್ರಿಗಾದ ಗಾಯಗಳು ಯಾಕೆಂದರೆ ನಮ್ಮ ಬೆರಳಿಗೆ ಏಟಾದರೆ ನಮ್ಮ ಈ ಹೆಬ್ಬೆರಳನ್ನು ಕಡೆದರೆ ಅದು ನಮ್ಮ ನೋವು ಮಾತ್ರ ಆದರೆ ಏಕಲವ್ಯನ ಬೆರಡನ್ನು ಕಡೆದರೆ ಅದು ಎಲ್ಲರ ನೋವಾಗಬೇಕು ಅಲ್ವೇ ಅದು ಎಲ್ಲರ ನೋವಾಗಬೇಕು ಏನು ಏನ್ ಈ ಮೂರ್ಖರು ದೇಶದಲ್ಲಿ ನೋಡಿ ಎಂಥ ಒಬ್ಬ ನಾಯಕ ಇದ್ದಾನೆ ನಮಗೆ ಎಂಥ ನಟ ನೋಡಿ ಅವನು ಹೆಂಗೆ ಮಂಗ ಮಾಡ್ತಾ ಇದ್ದಾನೆ ನೋಡಿ ಈ ದೇಶನ ನೋಡ್ತಾ ಕೂತ್ಕೊಳ್ಳೋಣ ಬೇನ್ರಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಹೆ ಸೇರ್ಕೊಂಡ ಕ್ಯಾಮ್ರಾಮನ್ ಜೊತೆ ಫೋಟೋ ಈ ಎಲೆಕ್ಷನ್ ಬಂತು ಅಂಡರ್ ವಾಟರ್ ಹೋಗಿದ್ದಾನೆ ನೀರೊಳಗೆ ಕ್ಯಾಮರಾ ಹಿಡ್ಕೊಂಡು ಅಲ್ಲ ಏನ್ ದೇಶದ ಇಪ್ಪತ್ತನೇ ಶತಮಾನದ ನಾಯಕನೇನ್ರಿ ಆ ಮನುಷ್ಯ ಎಷ್ಟು ನಂಬಿಕೆ ಅಲ್ಲ ನೋಡಿ ನಾನು ಹೇಳಿದೆ ಇನ್ನೊಂದು ಸ್ವಲ್ಪ ಕೆಳಗೆ ಹೋಗಿದ್ರೆ ನಮ್ಮ ದೇಶದ ಸಮಸ್ಯೆಗಳಾದರೂ ಸಿಕ್ತಿತ್ತು ಸ್ವಲ್ಪ ನೋಡ್ಬೋದಿತ್ತಲ್ಲಪ್ಪ ಅಂದ್ರೆ ಅಲ್ಲಿ ತನಗೆ ತಗೊಂಡು ಹೋಗಾಯ್ತು ಈ ದೇಶವನ್ನು ಮುಂದಿನ ಚುನಾವಣೆಗೆ ಚಂದ್ರನ ಮೇಲೆ ನಿಂತ್ಕೋತಾನೆ ನಾನು ಯಾರೋ ಕೇಳಿದ್ರು ಸರ್ ಈಗ ಇಲ್ಲ ರಾಜ್ಕುಮಾರು ಎಂ ಜಿ ಆರು ಎನ್ ಟಿ ಆರ್ ಥರ ಸಿನಿಮಾ ನಟರು ರಾಜಕಾರಣಕ್ಕೆ ಬಂದರೆ ಹೇಗಿರುತ್ತೆ ಅಂದರು ಅದಕ್ಕೆ ಚಾನ್ಸೇ ಕೊಟ್ಟಿಲ್ಲ ಅವನೇ ದೊಡ್ಡ ನಟ ಆಗ್ಬಿಟ್ನಲ್ಲ ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ ಅಂದ್ರೆ ಯಾರಪ್ಪ ಒಂದು ದುಡ್ಡು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಮೊನ್ನೆ ಒಂದು ಹನ್ನೊಂದು ದಿನ ಉಪವಾಸ ಮಾಡಿ ನಡ್ಕೊಂಡು ಓಡಾಡಿದ್ದಾನೆ ಅಂದರೆ ಒಂದು ದೇಶ ಒಬ್ಬ ಪ್ರಧಾನಿ ಇಲ್ಲದೆ ಹನ್ನೊಂದು ದಿನ ನಡೀತು ಅಂತ ಅರ್ಥ ವಿಕಾಸ್ ಬಾಯೋ ಬೇನೋ ಬಾರ ಬಜೆಸೆ ಕರ್ಕಶವಾದ ಲೌಡ್ ಸ್ಕೀಪರ್ ನಿಜವಾಗ ಆಮೇಲೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಮಾಡಿದ್ರು ಸ್ಟೇಷನ್ ಮಾಸ್ಟರ್ ಕೂಡ ಅಷ್ಟು ಟ್ರೈನ್ಗಳಿಗೆ ಬಾವುಟ ತೋರಿಸಲ್ರಿ ಈ ದೇಶದಲ್ಲಿ ಒಬ್ಬ ಸ್ಟೇಷನ್ ಮಾಸ್ಟರ್ ಸಾಧ್ಯ ಇಲ್ಲ ಮಣಿಪುರ ಹೊತ್ತುರಿತಿದೆ ಯಾವುದೋ ಒಂದು ಇದರಿಂದ ಬಂದ ಮನುಷ್ಯ ಯಾವುದೋ ಆಫ್ರಿಕಾಗೆಲ್ಲೋ ಹೋಗಿ ಬಂದು ಒಂದು ಟ್ವೀಟ್ ಮಾಡಿದ ಮನುಷ್ಯ ಆ ಮನುಷ್ಯನ ನನ್ನ ಕೇಳಿಸ್ಕೊಳ್ತಿದ್ದಾನಂತ ನನಗೆ ಗೊತ್ತಿತ್ತು ಯಾಕಂದ್ರೆ ನಾನು ಅವನಿಗೆ ಟ್ವೀಟ್ಗೆ ವಾಪಸ್ ಉತ್ತರ ತಕ್ಷಣ ಅವನ ಟ್ವೀಟ್ನ ಡಿಲೀಟ್ ಮಾಡಿದೆ ಮನುಷ್ಯ ಅವನ ಎಂತ ಟ್ವೀಟ್ ಮಾಡಿದೆ ಅಂದ್ರೆ ನಾನು ಅಲಹಾಬಾದ್ನಲ್ಲಿ ಐದು ವಂದೇ ಭಾರತ್ ಎಕ್ಸ್ಪ್ರೆಸ್ನ ಇನಾಗ್ರೇಟ್ ಮಾಡ್ತಿದ್ದೀನಿ ಅಂತ ಅದರಲ್ಲಿ ಒಂದಾದ್ರು ಇದೆಯಪ್ಪ ಅಂತ ಕೇಳಿದೆ ಡಿಲೀಟ್ ಮಾಡ್ಬಿಟ್ಟ ಅಂದ್ರೆ ನಿರಂತರವಾಗಿ ಪ್ರಶ್ನಿಸಿದರೆ ಕೇಳಿಸ್ಕೊಳ್ತಾರೆ ಈಗ ನಾವು ಪ್ರಶ್ನೆ ಮಾಡಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ನಂಥ ಕಿಡ್ನ್ಯಾಪಿಂಗ್ ಟೀಮ್ ಈ ದೇಶದಲ್ಲಿ ಇಲ್ಲ ಭಗತ್ ಸಿಂಗ್ನ ಕಿಡ್ನ್ಯಾಪ್ ಮಾಡಿದ್ದಾರೆ ಭಗತ್ ಸಿಂಗ್ ಇದ್ರೆ ಎದ್ದು ಒದ್ದು ಒದೆ ಎದೆ ಒದೀತಿದ್ರು ಇವರು ಪಟೇಲರನ್ನ ಕಿಡ್ನ್ಯಾಪ್ ಮಾಡಿ ಪ್ರತಿಮೆ ಮಾಡಿ ಇಟ್ಬಿಟ್ಟಿದ್ದಾರೆ ಬರಹ ಪರಿಹಾರಕ್ಕೆ ದುಡ್ಡು ಕೊಡೋಕ್ಕೆ ನೂರು ಕೋಟಿ ಇರೋಲ್ಲ ಮೂರು ಸಾವಿರ ಕೋಟಿಗೆ ಪ್ರತಿಮೆ ಈಗ ಕೋಟಿ ಚೆನ್ನೆಯನ್ನು ಕಿಡ್ನ್ಯಾಪ್ ಮಾಡಕ್ಕೆ ಬಂದರು ರಾಮ ಲಕ್ಷ್ಮಣ ಅನ್ನಕೊಂಡು ಒಂದು ಬುದ್ಧಿ ಕಲಿಸಿದಿರಿ ಒಳ್ಳೇದು ಅವರವರ ಭಾಷೆಯಲ್ಲಿ ಅವ್ರ ಜೊತೆ ಹಾಗೆ ಮಾತಾಡ್ಬೋದು ಮಾತೆತ್ತಿದ್ರೆ ಮಸೀದಿ ರಾಮ್ ಮಂದಿರ ಹಿಂದೂ ಮುಸ್ಲಿಂ ನೋಡಿ ಒಂದು ಕಾಲದಲ್ಲಿ ದಂಡೆತ್ತು ಬಂದ್ರು ರೀ ಮುಸ್ಲಿಂ ರಾಜರು ಬಂದ್ರು ಹಿಂದೂ ರಾಜರು ಬಂದ್ರು ಆಗಿನ ಕಾಲದಲ್ಲಿ ದುಡ್ಡಿಗೆ ಆಸೆಗೆ ಅವ್ರು ಮಾಡಿದ ಬಲತ್ಕಾರಗಳೆಲ್ಲ ಅವರು ಕಡಿಮೆ ದೇವಾಲಯಗಳು ಮಸೀದಿಗಳು ಇಲ್ಲ ಒಪ್ಕೊಳ್ಳೋಣ ಇಪ್ಪತ್ತನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಎಲ್ಲೆಲ್ಲೂ ಅಲ್ಲಲ್ಲಿ ಒಂದು ಮಸೀದಿನ ಆಗದ್ರೆ ಒಂದು ಮಂದಿರ ಸಿಗಬಹುದಪ್ಪ ನಗದ್ರೆ ಕೆಳಗೆ ಒಬ್ಬ ಬುದ್ಧ ಎಷ್ಟಾಗಿ ಎಷ್ಟೀತ ಹೋಗ್ತಿರ್ರಿ ಒಂದು ಅದ್ಭುತವಾದ ಸುಂದರವಾದ ಅಭಿವೃದ್ಧಿ ಹೊಂದಿರುವ ನಗರ ನಗರವನ್ನ ನೀವು ಅಗದ್ರೆ ಕೆಳಗೆ ಹರಪ್ಪ ಮೊಹಂಜದಾರ ಸಿಗಬಹುದು ವಾಪಸ್ ಹೋಗ್ತೀರಾ ಶಿಲಾಯುಗಕ್ಕೆ ಏನು ಏನು ಮಾಡ್ತಿದ್ದೀರಿ ನೀವು ಎಲ್ಲದಕ್ಕೂ ಧರ್ಮ ಕೇಸರಿ ಹಾಗಾದ್ರೆ ಹಸಿರು ಇಷ್ಟ ಇಲ್ವಾ ತರಕಾರಿ ತಿರು ಅಂತಬಿಡಿ ನೋಡೋಣ ಸೊಪ್ಪು ತಿನ್ನೋದು ನಿಲ್ಸಿಬಿಡಿ ನೋಡೋಣ ಎಲ್ಲದಕ್ಕೂ ಧರ್ಮದ ಲೇಪನ ಮಾಡೋದು ಪೆಟ್ರೋಲ್ ಅರಬ್ ದೇಶಗಳಲ್ಲಿದೆ ಅದಕ್ಕೆ ಮುಸ್ಲಿಂ ಪೆಟ್ರೋಲ್ ಅಂತ ಹೇಳ್ಬಿಡಿ ಎತ್ತಿನ ಗಾಡಿಲಿ ಓಡಾಡಿ ನೋಡೋಣ ಓಡಾಡ್ತೀರಾ ಎಲೆಕ್ಟ್ರಿಸಿಟಿ ಕಂಡಾಡ್ದವನೋ ಒಂದು ರೋಗಕ್ಕೆ ಮದ್ದು ಕಂಡಿಡ್ದವನು ಯಾವನೋ ಅಮೆರಿಕಾದಲ್ಲಿ ಇರ್ತಾನೋ ಅವನ ಲಂಡನ್ನಲ್ಲಿ ಇರ್ತಾನೆ ಅವನ ಧರ್ಮ ಬೇರೆ ಅಂತ ತಿಂದೆ ಸಾಯ್ತೀರಾ ಯಾವಾಗ ಹೋಗ್ತೀರಿ ಮುಂದೆ ಎಲ್ಲಿಗೆ ಹೋಗ್ತಿದಿರಿ ಇವತ್ತು ಮಂದಿರ ಆಯಿತು ಇವತ್ತು ಭೂಗತ ಆದ ನಾಳೆ ಜೈ ಶ್ರೀ ಕೃಷ್ಣ ಅಂತ ಶುರು ಮಾಡ್ತಾನೆ ಇವನ್ ಬೇರೆ ಕೆಲಸ ಅಲ್ಲ ಈ ಸಲ ಗೆದ್ರೆ ನಾಚಿಕೆ ಮಾನ ಮರ್ಯಾದೆ ಯಾವುದಿರೋದು ಇನ್ನೂ ಟೂ ಮಚ್ಚಾಗ್ಬಿಡ್ತಾನೆ ಮನುಷ್ಯ ನಿಲ್ಲಿಸ್ಬೇಕಾಗಿರೋದು ನಮ್ದು ಒಂದೇ ಭಾಷೆ ಒಂದೇ ರಾಷ್ಟ್ರ ಯಾಕೆ ಬೇಕು ಒಂದೇ ಭಾಷೆ ನಿಮಗೆ ನಾನು ಕೇಳ್ದಪ್ಪ ನೀನು ನನ್ನನ್ನು ಹಿಂದಿ ಯಾಕೆ ಕಲಿಯಕ್ಕೆ ಹೇಳ್ತಿದ್ಯಾ ಹೇಳೋ ನನ್ನ ಕಷ್ಟನ ನಿನ್ನ ಭಾಷೆಯಲ್ಲಿ ಹೇಳಿದ್ರೆ ನಿನಗೆ ಅರ್ಥ ಆಗುತ್ತೆ ಅನ್ನೋದಕ್ಕ ಅಥವಾ ನಿನ್ನ ಜುಮ್ಲಾಗಳನ್ನ ನಾನು ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಕ್ಲಿಯರ್ ಆಗಿ ಹೇಳು ನನಗೆ ಒಂದು ಭಾಷೆ ನೀನು ನನ್ನನ್ನು ತಮಿಳು ಕನ್ನಡನೋ ಬೆಂಗಾಲಿನೋ ತುಳುನಾಡಿನವ್ರನ್ನ ಹಿಂದಿ ಕಲಿಯಕ್ಕೆ ಹೇಳ್ತಿರೋದು ಇನ್ನೊಂದು ಭಾಷೆ ನನಗೆ ಕಲಿಯಕ್ಕಲ್ಲ ನಿನಗೆ ಹಿಂದಿ ಮಾತ್ರ ಗೊತ್ತು ಅದಕ್ಕೆ ನಿನ್ನ ಸಮಸ್ಯೆ ಅದು ನಿನಗೆ ಹಿಂದಿ ಮಾತ್ರ ಗೊತ್ತು ನನಗೆ ಹಿಂದಿನೂ ಗೊತ್ತು ಆದ್ದರಿಂದ ನಿನ್ನದೆಲ್ಲ ನಡೆಯಲ್ಲ ನನ್ನ ಹತ್ರ ಇವರು ನೋಡಿ ಇವರು ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಇವರು ಮಂಗಗಳು ತಿರುಗ್ತಾ ಇದ್ದಾರೆ ಹಿಂದೂ ರಾಷ್ಟ್ರ ಆದ್ಮೇಲೆ ಅದು ಹಿಂದೂ ರಾಷ್ಟ್ರ ಆಗಿ ಮಾತ್ರ ಉಳಿಯಲ್ಲ ಹಿಂದೂ ರಾಷ್ಟ್ರ ಆದ್ಮೇಲೆ ಮತ್ತೆ ಬ್ರಾಹ್ಮಣರು ಕ್ಷತ್ರಿಯರು ಇವರು ಹರಿಜನರು ಶುರು ಮಾಡ್ಕೊಳ್ತಾರೆ ಅಷ್ಟೇ ಇವರ ಕತೆ ಇವರಿಗೆ ಬೇಕಾಗಿರೋದು ಅದು ಇವರಿಗೆ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇಂಟ್ರೆಸ್ಟ್ ಇಲ್ಲ ಯಾಕಂದ್ರೆ ಇವರು ಅನ್ಎಜುಕೇಟೆಡ್ ಫೂಲ್ಸ್ ಫೇಕ್ ಡಿಗ್ರಿ ಇಟ್ಕೊಂಡು ಓಡಾಡ್ತಿರೋ ಅಂತಾನೆ ಅವ್ನಿಗೆ ಹೆಂಗ್ ಅರ್ಥ ಆಗ್ಬೇಕು ವಿದ್ಯೆಯ ಮಹತ್ವವನ್ನು ಬಡವರ ಹಸುವು ಹೆಂಗ್ ಅರ್ಥ ಆಗ್ಬೇಕು ನಮ್ಮ ಸರ್ಕಾರಿ ದುಡ್ಡ್ದಲ್ಲಿ ತಾನೆ ಓಡಾಡ್ತಿರೋದು ಅವನಿಗೆ ಅವ್ನು ಮಶ್ರೂಮ್ ತಿನ್ನೋದು ನಮ್ಮ ದುಡ್ಡಿನಲ್ಲಿ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡೋದು ನಮ್ಮ ದುಡ್ಡಿನಲ್ಲಿ ಪ್ರಪಂಚ ಸುತ್ತೋದು ನಮ್ಮ ದುಡ್ಡಿನಲ್ಲಿ ಆರಾಮಿದ ಮನುಷ್ಯ ನಾವು ಪ್ರಶ್ನಿಸಬೇಕಾಗಿದೆ ಈ ಸಮಸ್ಯೆಗಳನ್ನು ಎತ್ತಿ ಎತ್ತಿ ಕೇಳಬೇಕಾಗಿದೆ ಈಗ ಸುಮ್ಮನೆ ಇನ್ನೂ ಮಾತಾಡಿಕೊಂಡು ಕೂತ್ಕೊಂಡು ಅಭ್ಯಾಸ ಇಲ್ಲ ಅವರು ಅವ್ರು ಮಾಡ್ತಾರೆ ಅಂದ್ರೆ ನಾವು ಒಂದು ನರೇಟಿವ್ ಅನ್ನ ನಾವು ಒಂದು ಈ ಈ ಸಮಸ್ಯೆಯನ್ನ ಹೀಗೆ ನೋಡಬೇಕು ಅಂದರೆ ಅದನ್ನ ಚೇಂಜ್ ಮಾಡ್ತಾ ಇರ್ತಾರೆ ನೋಡಿ ಇತ್ತೀಚೆಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿದ್ರು ಒಂದು ನಾಲ್ಕೈದು ಜನ ಯುವಕರು ಯುವಕ ಯುವತಿ ಒಂದು ಆರು ಜನ ಅವರು ತೆಗೆದುಕೊಂಡ ನಿರ್ಧಾರ ತಪ್ಪು ಒಪ್ಕೋಣ ಆದರೆ ಇವರ ನರೇಟಿವ್ ಹೇಗಿರುತ್ತೆ ನೋಡಿ ಒಂದು ಮಾಧ್ಯಮ ಇದೆ ನಮ್ಮ ದೇಶದಲ್ಲಿ ಎಲ್ಲ ಮಾರ್ಕೊಂಡ್ಬಿಟ್ಟಿರೋ ಮಾಧ್ಯಮ ಅವರು ಹೊರಗಡೆ ಒಂದು ಎಲ್ಲೋ ಕಲರ್ ಇಟ್ಕೊಂಡು ಇದು ಎಲ್ಲಿಂದ ಬಂದಿರಬಹುದು ಈ ಬಾಂಬನ್ನು ಹೇಗೆ ಯೂಸ್ ಮಾಡೋದನ್ನು ನಮ್ಮನ್ನು ದಾರಿ ತಪ್ಪಿಸ್ತಾರೆ ಅದ್ ಒಂದು ವಿರೋಧ ಪಕ್ಷ ಇದೆ ನಮ್ಮ ದೇಶದಲ್ಲಿ ಅದು ಪಿಯ ಸಂಸದ ಕೊಟ್ಟಿದ್ದಾನೆ ಹಾಗಾದ್ರೆ ಇನ್ನು ಪಾರ್ಲಿಮೆಂಟ್ಗೆ ಸೆಕ್ಯೂರಿಟಿ ಎಲ್ಲಿ ಅಂತ ಅವರು ಒಂದು ಕಡೆ ನರೇಟಿವ್ ತಗೊಂಡು ಹೋಗ್ತಾರೆ ಚರ್ಚೆಗೆ ಆಡಳಿತ ಪಕ್ಷ ಇದೆಯಲ್ಲ ಅವರಲ್ಲಿಯ ಒಬ್ಬ ಯುವಕ ತೃಣಾಮೂಲ್ ಒಬ್ಬ ಎಂ ಪಿ ಯ ಪಕ್ಕದಲ್ಲಿ ಫೋಟೋ ತೆಗೆಸ್ಕೊಂಡಿದ್ದ ಅಂತ ಆದರೆ ನಾವು ಒಂದು ನರೇಟಿವ್ನ ಫಿಕ್ಸ್ ಮಾಡಬೇಕಾಗಿದೆ ಯಾಕೆ ಹಾಗೆ ಮಾಡಿದ್ರು ಯುವಕರು ನಿರುದ್ಯೋಗದ ಸಮಸ್ಯೆ ಕಡಿತು ಏನು ಹೇಳ್ತಾ ಇದ್ದಾರೆ ಯುವಕರು ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ ಮಣಿಪುರದಲ್ಲಿ ಬಲತ್ಕಾರಿಯನ್ನು ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ ಮಣಿಪುರ್ಗೆ ಬರದೆ ಪ್ರೈಮ್ ಮಿನಿಸ್ಟರ್ ಕಾಣೆ ಆಗಿದ್ದಾರೆ ಅಂತ ಪೋಸ್ಟರ್ ಹಿಡಿತಾ ಇದ್ದಾರೆ ಆ ಸಮಸ್ಯೆಗಳಿಂದಾಗಿ ಅವರು ಈ ಥರ ಆಗಿದ್ದಾರೆ ಅನ್ನೋದ್ರ ನರೇಟಿವ್ನ ಯಾರಾದರೂ ಡಿಸ್ಕಸ್ ಮಾಡ್ತಿದ್ದಾರೆ ಈ ದೇಶದಲ್ಲಿ ನಾವು ಆ ಪ್ರಶ್ನೆಯನ್ನು ಮಾಡಬೇಕಾಗಿದೆ ಜನಜನ ಹೇಳಬೇಕು ಇವತ್ತು ನಾನು ಬಾಲ್ಯದಲ್ಲಿ ಮಂಗಳೂರಿಗೆ ಬಂದಾಗ ನನಗೆ ಹೀಗಾಗುತ್ತೆ ಮಂಗಳೂರು ನನ್ನ ತುಳುನಾಡು ಅಂತ ನನಗೆ ಗೊತ್ತಿರಲಿಲ್ಲ ಎಷ್ಟು ಸುಂದರವಾಗಿತ್ತು ನಾನು ನಲವತ್ತು ವರ್ಷದಿಂದ ಬರುವಾಗ ಇವತ್ತೇನಾಗಿದೆ ನನ್ನ ದಕ್ಷಿಣ ಭಾರತ ದಕ್ಷಿಣ ಈ ತುಳುನಾಡಿಗೆ ಎಷ್ಟು ಜನ ಯುವಕರು ಜೈಲಿನಲ್ಲಿ ಕುಳಿತಿದ್ದಾರೆ ಯಾರಿಗೋಸ್ಕರ ಕುಳಿತಾ ಇದ್ದಾರೆ ಇಬ್ಬರ ಮಧ್ಯೆ ಜಗಳ ತಗೊಂಡು ಒಬ್ಬನು ಸಾಯ್ತಾನೆ ಒಬ್ಬನು ಜೈಲ್ನಲ್ಲಿ ಇರ್ತಾನೆ ಆದ್ರೆ ಈ ಗಲಾಟೆಯನ್ನು ಮಾಡಿಸುವ ಒಬ್ಬ ಎಂ ಎಲ್ ಎಂಪಿಯ ಮಕ್ಕಳು ಇರೋದು ನೋಡಿದೀರಾ ನೀವು ಈ ತರದ ಗಲಭೆಗಳಲ್ಲಿ ಒಬ್ಬ ಎಂ ಎಲ್ ಎ ಒಬ್ಬ ಎಂ ಪಿ ಒಬ್ಬ ನಾಯಕನ ಕಾರು ಜಖಮ್ ಆಗಿರೋದನ್ನು ನೋಡಿದೀರಾ ನೀವು ತಂದಿಟ್ಟು ತಮಾಷೆ ನೋಡೋದು ಇಷ್ಟು ವರ್ಷಗಳ ಕಾಲ ಇಲ್ಲಿದ್ದಾರೆ ಜನಪ್ರತಿನಿಧಿಗಳಾಗಿದ್ದಾರೆ ಮಂಗಳೂರಿನಲ್ಲಿ ಎಷ್ಟು ಜನ ಯುವಕರು ಪ್ರತಿ ವರ್ಷ ಎಷ್ಟು ಪರ್ಸೆಂಟ್ ಯುವಕರು ಡಿಗ್ರಿ ತಗೊಂಡು ಬರ್ತಿದ್ದಾರೆ ಎಷ್ಟು ಜನ ವಲಸೆ ಹೋಗ್ತಿದ್ದಾರೆ ಆ ವಲಸೆಯನ್ನು ನಿಲ್ಲಿಸುವ ಕೆಲಸವನ್ನು ಮಾಡಿದ್ದಾರೆ ಇವರು ಇರೋ ಕೆಲಸ ಕಿತ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ ಹೊರತು ಯುವಕರಿಗೆ ಧರ್ಮ ಅನ್ನೋ ಅಭಿಮಿಟ್ಟು ಅವರನ್ನ ಮಂಗ ಮಾಡ್ತಿರೋದನ್ನು ಬಿಟ್ಟರೆ ಏನಾಗ್ತಾ ಇದೆ ನಮ್ಮಲ್ಲಿ ಒಂದು ಶಾಲೆಯಲ್ಲಿ ಪ್ರತಿಯೊಂದರಲ್ಲೂ ರಾಜಕೀಯ ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ ಬೆಲೆ ಏರಿಕೆ ಸ್ವಾಮಿ ಸುಮ್ಮನೆ ಕುಂತ್ಕೊಂಡು ಪೆಟ್ರೋಲ್ ಬೆಲೆ ಜಾಸ್ತಿ ಅಲ್ಲ ಈ ಮಂಗಂದ್ರಿಗೆ ಈ ಅಂಧ ಭಕ್ತರಿಗೆ ಹೇಳ್ಬೇಕು ಅವ್ನೊಬ್ನ ಹೇಳ್ತಾ ಇದ್ರು ಹೇಳಿದಾರೆ ಹತ್ತು ರೂಪಾಯಿ ಪೆಟ್ರೋಲ್ ಜಾಸ್ತಿ ತಾನೆ ದೇಶಕ್ಕೋಸ್ಕರ ಹತ್ತು ರೂಪಾಯಿ ಖರ್ಚು ಮಾಡ್ತಿದ್ದೀನಿ ಅಂತ ಅವ್ನು ಹೇಳಿದೆ ಮಂಗ ಲೀಟರ್ಗೆ ಹತ್ತು ರೂಪಾಯಿ ನಿನ್ ಜೇಬಿಂದ ಹೋಯ್ತು ಅದಾದ್ಮೇಲೆ ನೀನ್ ದಿನಸಿ ಅಂಗಡಿಗೆ ಹೋದ್ರೆ ಸರ್ ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ ಅಕ್ಕಿ ಬೆಲೆ ಜಾಸ್ತಿ ಅಂತಾನೆ ಅದನ್ನು ಕೊಡ್ತಾ ಇರೋದು ನೀನೇ ಕಣೋ ನಿನ್ನ ಮಕ್ಕಳ ಶಾಲೆಗೆ ಹೋದೆ ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಟೀಚರ್ಸ್ ಗಳಿಗೆ ಸಂಬಳ ಕಮ್ಮಿ ಜಾಸ್ತಿ ಮಾಡ್ತಿದ್ವಿ ಯಾರಾದ್ರೂ ಟೀಚಿಂಗ್ ಸ್ಕೂಲ್ ಜಾಸ್ತಿ ಆಗಿದೆ ಸರ್ ಅದ್ರ ಬೆಲೆ ಕೊಡ್ತಿರೋದು ನೀನೇ ಕಣೋ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಐವತ್ತು ರೂಪಾಯಿ ಕೊಡ್ತಿದ್ದೀನಿ ಅಂತ ತಲೆಗೆ ಇರ್ತಾ ಇಲ್ಲ ನಿಮಗೆ ಏನ್ ಮಾಡಲಿ ನಿಮಗೆ ದೇಶದಲ್ಲಿ ಯಾರಾದರೂ ರಾಮ ಮಂದಿರವನ್ನು ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ ಕೆಲಸ ಎಲ್ಲಾರು ಮಾಡಿದ್ದಾರೆ ಇವರು ಇರೋ ಇವರು ಇರೋ ಬರೋದಕ್ಕೆ ಮುಂಚೆ ದೇವಸ್ಥಾನಗಳೇ ದೇವಸ್ಥಾನಗಳಿರಲಿಲ್ವಾ ದೇಶದಲ್ಲಿ ಇರ್ಲಿಲ್ವೇ ದೇಶದಲ್ಲಿ ಯಾರು ನೋಡಿಕೊಂಡ್ರು ಮುಕ್ಕೋಟಿ ದೇವತೆಗಳಿರುವಂತಹ ಭಾರತ ದೇಶ ಇದು ನೋಡ್ಕೊಳ್ಲಿಲ್ವ ಆ ತಾನೇ ಇದ್ವಿ ಯಾರು ಅದು ಇನಾಗ್ರೇಷನ್ ಅನ್ಕಂಪ್ಲೀಟೆಡ್ ಇತ್ತೀಚೆಗೆ ಬಹಳಷ್ಟು ಜನ ನನ್ನ ಬಿಜೆಪಿಯ ಮಿತ್ರರಿದ್ದಾರೆ ಅವ್ರು ನನ್ನ ಹತ್ರ ಹೇಳ್ಕೊಳ್ತಾರೆ ಇಲ್ಲಿ ಎಷ್ಟು ಕೋಟಿ ಕೊಟ್ಟಿದ್ದೀವಿ ರಾಮ ಮಂದಿರಕ್ಕೆ ಅದು ಎಲ್ಲೋ ಹೋಯ್ತು ನಮಗೆ ಗೊತ್ತಿಲ್ಲ ಬಟ್ ಹೊರಗಡೆ ಆಗಲ್ಲ ಅಂತ ಹೇಳ್ತಿದಾರೆ ಏನ್ ಮಾಡಿದೀರಿ ಆ ದುಡ್ಡನ್ನ ರಾಮ ಮಂದಿರ ಕಲ್ಲಿನಲ್ಲಿ ಕಟ್ತಿದಾರಂತೆ ಕೋಟಿ ಅಂತರ ಇಟ್ಟಿಗೆ ಏನಾಯ್ತು ಇಟಿಗೆ ಇಲ್ಲಿ ಸ್ವಾಮಿ ಕೇಳಬಾರ್ದೆ ಪ್ರಶ್ನೆಗಳನ್ನ ನಾವು ಈ ಪ್ರಶ್ನೆಗಳನ್ನ ಕೇಳಬೇಕಾಗಿದೆ ಪ್ರತಿಯೊಂದನ್ನು ಕೇಳಬೇಕಾಗಿದೆ ನಾವು ಮೆಜಾರಿಟಿ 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 ಎಲ್ಲ ಈ ದೇಶದಲ್ಲಿ ನಡೆಯಲ್ಲ ಪ್ರಕೃತಿಗೆ ಮೆಜಾರಿಟಿ ಸರಿ ಅಲ್ಲ ಮೆಜಾರಿಟಿನೇ ಆಗಬೇಕಾದ್ರೆ ಕಾಗೆ ರಾಷ್ಟ್ರೀಯ ಪಕ್ಷಿ ಆಗಬೇಕಿತ್ತು ಹಸು ರಾಷ್ಟ್ರೀಯ ಪ್ರಾಣಿ ಆಗ್ಬಿತ್ತು ಯಾಕೆ ಹುಲಿ ಯಾಕೆ ನವಿಲು ಅದರ ವೈಶಿಷ್ಟ್ಯ ಇದೆ ಪ್ರಜಾಪ್ರಭುತ್ವ ಅಂದ್ರೆ ಒಂದು ಪಕ್ಷವನ್ನು ಕೆಳಗಿಳಿಸುವ ಅಥವಾ ಇನ್ನೊಂದು ಪಕ್ಷವನ್ನು ಮೇಲೇರಿಸುವ ಕ್ರಿಯೆ ಅಲ್ಲ ಪ್ರಜಾಪ್ರಭುತ್ವವೆಂದರೆ ಹೊಸ ನಾಯಕನ ಹುಟ್ಟಿಗೆ ಕಾರಣವಾಗಬೇಕಾದ ಒಂದು ವ್ಯವಸ್ಥೆ ನಾವು ಆ ಪಾರ್ಟಿ ಈ ಪಾರ್ಟಿನ ಕಬಡ್ಡಿ ಮ್ಯಾಚ್ ನೋಡೋದು ನಿಲ್ಲಿಸಬೇಕು ನಮ್ಮ ಪ್ರತಿನಿಧಿ ಯಾರು ಅವನ ಆ ಪಕ್ಷದವನು ಈ ಪಕ್ಷದವ್ನಲ್ಲ ನಮಗೆ ಗೊತ್ತಿರೋನೆ ಈ ಯಾಕಂದ್ರೆ ಈ ತರದ ಒಂದು ಪ್ರಕ್ರಿಯೆ ಈ ತರದ ಆಲೋಚನೆಯನ್ನು ನಾವು ಜನರೊಳಗೆ ತೊಗೊಳಕಾಗ ಯಾಕಂದ್ರೆ ಈ ಭಾರತ ದೇಶದಲ್ಲಿರುವ ಯಾವುದೇ ನಾಯಕನು ನಾಳಿನ ಭರವಸೆ ಅಲ್ಲ ದೇಶ ಬದಲಾಗಬೇಕಾದ್ರೆ ನಾವು ಬದಲಾಗಬೇಕು ನಾವು ಬದಲಾಗದಿದ್ರೆ ನಾವು ಪ್ರಶ್ನಿಸದಿದ್ದರೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಕೋತಿಗಳ ತರ ಜಿಗಿತ ನಮ್ಮನ್ನು ಹಿಂಗೆ ಮಾಡ್ತಾ ಹೋಗ್ತಾರೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಅಧಿಕಾರ ನಡೆಸೋರ್ಗಲ್ಲ ಆಳ್ವಿಕೆ ನಡೆಸೋರ್ಗಲ್ಲ ಅವರಿಗೆ ಆಳ್ವಿಕೆ ಕೊಟ್ಟವರು ನಾವು ಪವರ್ಫುಲ್ ಶಕ್ತಿ ನಮ್ಮಲ್ಲಿದೆ ಲೋಕಸಭೆ ಚುನಾವಣೆ ಬರ್ತಾ ಇದೆ ಮನೆ ಮನೆಗೆ ಪ್ರತಿಯೊಬ್ಬರಲ್ಲೂ ಅವನನ್ನು ಹಂಕ್ಸೋದು ಅವನನ್ನು ಹೀಯಾಳಿಸೋದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಈ ಪ್ರಜ್ಞೆಯನ್ನು ನೀವು ಈ ಬಿಸಿಲಲ್ಲಿ ನಡೆದ್ರಲ್ಲ ಅದರಲ್ಲಿ ನನಗೆ ಒಂದು ದೊಡ್ಡ ನಂಬಿಕೆ ಇದೆ ಆ ನಂಬಿಕೆಯನ್ನು ನೀವು ಕೊಟ್ಟಿದ್ರಿ ಇಲ್ಲಿ ಯುವಕರು ಆ ನಂಬಿಕೆಯನ್ನು ಕೊಡ್ತಿದ್ರು ಯಾಕಂದ್ರೆ ಮುಂದಿನ ಬದುಕು ನಿಮ್ಮದು ಯುವಕರದ್ದು ಯಾವ ಕೆಲಸ ಮಾಡಿಲ್ಲ ಮೊನ್ನೆ ಯಾರು ಕೇಳಿದ್ರು ಸರ್ ಮೋದಿ ಇಲ್ದಿದ್ರೆ ಬೇರೆ ಯಾರು ಅಂತ ಹೇಳಿ ಸರ್ ಮೋದಿ ಬಿಟ್ಟು ಬೇರೆ ಯಾರಾದರೂ ಓಕೆ ಅಂದ್ರೆ ನಾನು ಅವನು ಬಿಟ್ಟು ಬೇರೆ ಯಾರಾದರೂ ಓಕೆ ಸರಿ ಅವನೇ ಅನ್ನೋದು ಏನ್ ಮಾಡಿದಾನೆ ಏನ್ ಕಿಸಿದ ಗುಡ್ಡ ಹಾಕಿದಾನೆ ನಮ್ಮ ದೇಶವನ್ನ ಅವನತಿಗೆ ತಳ್ಳೋದು ಬಿಟ್ರೆ ಈಗ ಹೇಳ್ತಿದ್ರಲ್ಲ ಅವರು ನಮ್ಮ ಇವತ್ತಿನ ಹಂಗರ್ ಇಂಡೆಕ್ಸ್ ಏನಾಗಿದೆ ಏನಾಗಿದೆ ಕಪ್ಪು ಹಣ ಮಾಯ ಆಗಿದೆಯಾ ಎಲ್ರಿಗೂ ಉದ್ಯೋಗ ಕೊಟ್ಟಿದಾನ ಹೆಂಗಸರು ಸುರಕ್ಷಿತವಾಗಿದ್ದಾರಾ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿದ್ದಾರ ಒಂದು ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ಪ್ರೀತಿಸುವುದು ಕಾಪಾಡುವುದು ನೋಡುವುದು ಬಹುಸಂಖ್ಯಾತರ ಹೊಣೆ ಜವಾಬ್ದಾರಿ ಅದು ಪ್ರಜಾಪ್ರಭುತ್ವ ಅಂದ್ರೆ ಮೆಜಾರಿಟಿ ಅಲ್ಲ ಒಂದು ಕಾರ್ನಲ್ಲಿ ಎಂಟು ಜನ ಹೋಗ್ತಾ ಇದ್ರೆ ಆರು ಜನ ಹೋಗ್ತಾ ಇದ್ರೆ ಒಂದು ನಾಲ್ಕು ಜನ ಸೇರ್ಕೊಂಡು ಸ್ವಲ್ಪ ಜೋರಾಗಿ ಮ್ಯೂಸಿಕ್ ಹಾಕೋಣ ಅಂತಾರೆ ಹಿಂದೆ ಉಳಿದು ಇಬ್ಬರು ಸರ್ ನಮ್ಮ ತಂದೆಯವ್ರಿಗೆ ಇಲ್ಲ ಬೇಡ ಅಂದ್ರೆ ಹಾಗಾದ್ರೆ ಒಂದು ಕೆಲಸ ಮಾಡೋಣ ವೋಟಿಂಗ್ ಮಾಡೋಣ ನಾಲ್ಕು ಜನ ಲೌಡ್ ಮ್ಯೂಸಿಕ್ ಅಂದ್ರು ಹಾಕ್ಬಿಡ್ತೀರಾ ಸೂಕ್ಷ್ಮತೆ ಇರಬೇಕು ಪ್ರಜಾಪ್ರಭುತ್ವದಲ್ಲಿ ಮೆಜಾರಿಟಿ ಮೈನಾರಿಟಿನ ನೋಡ್ಕೋಬೇಕು ಇಲ್ಲಿಂದ ಅಲ್ಲಿಗೆ ಒಂದು ಮೆರವಣಿಗೆ ಹೋಗ್ತಿದೀವಿ ಅಂದ್ರೆ ಹಿಂದೆ ನಿಧಾನಕ್ಕೆ ಬರ್ತಿದಾರೆ ಅಂದ್ರೆ ನಾವು ಮುಂದೆ ಹೋಗೋದಲ್ಲ ಅವರನ್ನು ಕರ್ಕೊಂಡು ಹೋದ್ರೇನೆ ಮೆರವಣಿಗೆ ಎಲ್ಲರೂ ಸೇರಿ ದಡ ಸೇರಿದ್ರೇನೆ ಮೆರವಣಿಗೆ ಈ ಥರ ನೀವು ಹೋಗ್ತಾ ಇದ್ದೀರಿ ನನ್ನನ್ನು ಕೇಳ್ತಾರೆ ನಿಮಗೆ ರಾಜಕಾರಣದ ಆಸೆ ಇಲ್ಲ ಅಧಿಕಾರದ ಆಸೆ ಇಲ್ಲ ಚೆನ್ನಾಗಿದ್ದೀರಿ ಆದರೂ ಯಾಕೆ ಹೋಗ್ತಿದ್ದೀರಿ ಅಂತ ನಾನು ಹೋಗ್ಬೇಕ್ರಿ ನನ್ನ ಜನ ನನ್ನ ಸಮಾಜ ನನ್ನನ್ನು ಪ್ರೀತಿಸುವ ಸಮಾಜ ಇದು ಜವಾಬ್ದಾರಿ ಚಗೋಬೇರ ಹೇಳದ್ನಂತೆ ಅವನ ದೇಶದ ಕ್ರಾಂತಿ ಆದ ಮೇಲೆ ಅಯ್ಯೋ ನನ್ನ ಕೆಲಸ ಮುಗಿತು ಅನ್ನಿಸುದಿಲ್ಲ ಪ್ರಪಂಚದ ಬೇರೆ ಮೂಲೆಯಲ್ಲಾದರೂ ಅನ್ಯಾಯ ನಡೀತಾರೆ ನಾನು ಅಲ್ಲಿಗೆ ಹೋಗ್ತೀನಿ ಅಂದಂತೆ ನಮಗೆ ಬೇಕಾಗಿರುವ ಆ ಮಾನವೀಯ ತುಡಿತ ಆ ಮಾನವ ಧರ್ಮ ನಾವು ಸೌಮ್ಯವಾಗಿ ಗಟ್ಟಿಯಾಗಿ ಗಟ್ಟಿ ದ್ವನಿಯಲ್ಲಿ ನಿರ್ಧಾರದಿಂದ ದೃಢ ಸಂಕಲ್ಪದಿಂದ ನಂಬಿಕೆಯನ್ನು ಕಳೆದುಕೊಳ್ಳದೆ ಈ ಪ್ರಶ್ನೆಗಳನ್ನು ಬಡತನದ ಹಸಿವಿನ ಉದ್ಯೋಗದ ಸಮಾನ ಬದುಕಿನ ಯಾಕಂದ್ರೆ ಪ್ರಜಾಪ್ರಭುತ್ವ ಅನ್ನೋದು ಪ್ರತಿಯೊಬ್ಬನು ನಾವೆಲ್ಲರೂ ಒಂದೇ ಎಂದು ಎನ್ನುವ ಭಾವನೆಯಿಂದ ದುಡಿಯುವ ಮತ್ತು ಬದುಕುವ ಸ್ವಾತಂತ್ರ್ಯ ಕೊಡಬೇಕು ಅದೇ ನಮ್ಮ ಸಂವಿಧಾನ ಆ ಸಂವಿಧಾನ ಬದಲಾಯಿಸಕ್ಕೆ ಹೊರಟಿದ್ದಾರೆ ಇವರು ಹಂಗೆಲ್ಲ ಬದಲಾಯಿಸಕ್ಕೆ ಬಿಡಲ್ಲ ಅದು ನಮ್ಮ ಕನಸು ಅದು ನಮ್ಮ ಕನಸು ಹೀಗೇರಿ ನಿಮ್ಮ ಜೊತೆ ಎಂದೆಂದೂ ನಾನು ಇರ್ತೇನೆ ಅದು ನಾನು ನಿನಗೆ ಮಾಡುವ ಸಹಾಯ ಅಲ್ಲ ನನ್ನ ಬದುಕಿಗೆ ನಾನು ಅರ್ಥ ಕಂಡುಕೊಳ್ತಾ ಇದ್ದೇನೆ ನಾನು ಬದುಕಿರೋದಕ್ಕೆ ಕಾರಣಗಳನ್ನು ಕಂಡುಕೊಳ್ತಿದ್ದೇನೆ ಆ ಕಾರಣಗಳು ನಾನು ನಿಮ್ಮೊಂದಿಗೆ ನಿಮ್ಮ ನಡುವೆ ನಿಂತು ನಿಮ್ಮ ದನಿಯಾದಾಗ ಮಾತ್ರ ನನ್ನ ಜೀವನ ಸಾರ್ಥಕ ನನ್ನನ್ನು ಬೆಳೆಸಿದ ಪ್ರೀತದ ನಿಮ್ಮೆಲ್ಲರಿಗೂ ನಮಸ್ಕಾರ ನಿಮ್ಮ ಎಲ್ಲ ಹೋರಾಟದಿಂದ ನಾನು ಇರ್ತೇನೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ